ಮಾಗಡಿ ತಾಲೂಕಿನಲ್ಲಿ ಇಂದು ನಡೆದ ಎಸ್ ಎಸ್ ಎಲ್ ಸಿ ಕನ್ನಡ ಭಾಷೆಯ ಪರೀಕ್ಷೆಯಲ್ಲಿ ಎರಡು ಸಾವಿರದ ನಾನ್ನೂರ ಮೂವತ್ತೈದು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿ ಪರೀಕ್ಷೆ ಬರೆದರೆ ನಲವತ್ನಾಲ್ಕು ಮಂದಿ ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದರು. ತಾಲೂಕಿನ ಹುಲಿಕಟ್ಟೆ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ಅವರು ವಿದ್ಯಾರ್ಥಿಗಳಿಗೆ ಹೂವು ನೀಡಿ ಸ್ವಾಗತಿಸಿ, ಯಾವುದೇ ಭಯ ಆತಂಕ ಪಡದೆ ಪರೀಕ್ಷೆ ಬರೆಯುವಂತೆ ಆತ್ಮವಿಶ್ವಾಸ ತುಂಬಿದರು. ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಗಳಿಗೆ ಶುದ್ಧ ಕುಡಿಯುವ ನೀರು, ಶೌಚಾಲಯ ಸೇರಿದಂತೆ ಮೂಲಭೂತ ಸೌಕರ್ಯ ಕಲ್ಪಿಸಲಾಯಿತು. ಪಟ್ಟಣದ ಜಿಜೆಸಿ ಮಾಗಡಿ, ಮಾರುತಿ ಪಬ್ಲಿಕ್ ಶಾಲೆ, ಬಾಲಾಜಿ ಪಬ್ಲಿಕ್ ಶಾಲೆ, ಗುಡೇಮನ್ನಹಳ್ಳಿ ಎಸ್ಬಿಎಸ್ ಪಬ್ಲಿಕ್ ಶಾಲೆ, ಕಂಚಕಲ್ ಬಂಡೆಮಠ, ಜಿಜೆಸಿ ಕುದೂರ್, ಸುಗ್ಗನಹಳ್ಳಿ ಸರ್ಕಾರಿ ಶಾಲೆ, ಕೆಪಿಎಸ್ ಶಾಲೆ ತಿಪ್ಪಸಂದ್ರ ಸೇರಿದಂತೆ ಒಂಬತ್ತು ಪರೀಕ್ಷಾ ಕೇಂದ್ರದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯಿತು. ತಾಲೂಕಿನ ಒಂಬತ್ತು ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರದಲ್ಲಿ ಸಿಸಿ ಕ್ಯಾಮೆರಾ, ವೆಬ್ಕಾಸ್ಟ್ ಅಳವಡಿಸಲಾಯಿತು. ಮಕ್ಕಳು ಯಾವುದೇ ಆತಂಕ ಇಲ್ಲದೆ ನಿರಾತಂಕ ನಿರಾತಂಕವಾಗಿ ಪರೀಕ್ಷೆ ಎದುರಿಸಿದರು. ಇದೇ ವೇಳೆ ಬಿಒ ಚಂದ್ರಶೇಖರ್ ಮಾತನಾಡಿ, ವಿದ್ಯಾರ್ಥಿಗಳು ಮಾನಸಿಕವಾಗಿ, ದೈಹಿಕವಾಗಿ ಸನ್ನದ್ಧರಾಗಿದ್ದಾರೆ. ಈಗಾಗಲೇ ಎಲ್ಲ ಶಿಕ್ಷಕರು ಪರೀಕ್ಷೆ ಬರೆಯಲು ವಿದ್ಯಾರ್ಥಿಗಳಿಗೆ ಸರಿಯಾದ ತರಬೇತಿ ನೀಡಿದ್ದಾರೆ. ಧೈರ್ಯವಾಗಿ ಪರೀಕ್ಷೆ ಎದುರಿಸುವಂತೆ ತಿಳಿ ಹೇಳಲಾಗಿದೆ. ವಿದ್ಯಾರ್ಥಿಗಳು ಉತ್ಸುಕರಾಗಿ ಪರೀಕ್ಷೆ ಬರೆದಿದ್ದಾರೆ. ಪರೀಕ್ಷೆ ಎನ್ನುವುದು ಭಯವಲ್ಲ, ನಿರ್ಭಯವಾಗಿ ಪರೀಕ್ಷೆ ಬರೆಯಿರಿ. ತಾಲೂಕಿನ ಫಲಿತಾಂಶ ಹೆಚ್ಚಿಸಲು ಶಿಕ್ಷಕರು ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಆ ಶ್ರಮಕ್ಕೆ ತಕ್ಕ ಫಲ ಸಿಗಲಿದೆ ಎಂದು ಇದೇ ವೇಳೆ ತಿಳಿಸಿದರು. ಕೇಂದ್ರದ ಮುಖ್ಯ ಅಧೀಕ್ಷಕಿ ಬಿ ಸುನೀತಾ, ಪ್ರಶ್ನೆ ಪತ್ರಿಕೆ ಅಧೀಕ್ಷಕ ಕೃಷ್ಣಮೂರ್ತಿ, ಇಸಿಒ ನಾರಾಯಣ್ ಸೇರಿದಂತೆ ಅನೇಕ ಅನೇಕರು ಇದ್ದರು.
My Raju sir. Phone sir, Umesh sir.
ಎಲ್ರಿಗೂ ನಮಸ್ಕಾರ. ಇವತ್ತು ರಾಜ್ಯಾದ್ಯಂತ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಹತ್ತನೇ ತರಗತಿಯ ಮುಖ್ಯ ಪರೀಕ್ಷೆ ಇವತ್ತು ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಪ್ರಶ್ನೆ ಪತ್ರಿಕೆಗಳು ಕೇಂದ್ರಗಳಿಗೆ ತಲುಪಿದೆ. ತಾಲೂಕಿನಲ್ಲಿ ಒಂಬತ್ತು ಕೇಂದ್ರಗಳನ್ನು ನಾವು ಮಾಡಿಕೊಂಡಿದ್ದೀವಿ. ಎರಡು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ಇವತ್ತು ನಮ್ಮ ತಾಲೂಕಿನಲ್ಲಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಮಾನಸಿಕವಾಗಿ, ದೈಹಿಕವಾಗಿ ಸನ್ನದ್ಧರಾಗಿದ್ದಾರೆ. ಎಲ್ಲ ಶಿಕ್ಷಕರು ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ತರಬೇತಿಯನ್ನು ಕೊಟ್ಟು ಧೈರ್ಯವಾಗಿ ಪರೀಕ್ಷೆ ಎದುರಿಸುವಂತೆ ಈಗಾಗಲೇ ನಾವು ತಿಳಿ ಹೇಳಿದ್ದೀವಿ. ಹಾಗೆಯೇ ವಿದ್ಯಾರ್ಥಿಗಳಲ್ಲೂ ಕೂಡ ತುಂಬ ಉತ್ಸುಕರಾಗಿ ಶಾಲೆಯ ಕೆ ಪರೀಕ್ಷಾ ಕೇಂದ್ರಗಳಿಗೆ ಬಂದು ಆ, ಈಗಾಗಲೇ ಅವರು ಆ, ಎಲ್ಲೆಲ್ಲಿ ಯಾವ್ಯಾವ ನಂಬರ್ ಎಲ್ಲೆಲ್ಲಿದೆ ಅನ್ನೋದನ್ನ ನೋಡ್ಕೊಳ್ತಾ ಇದ್ದಾರೆ. ತುಂಬ ಉತ್ಸುಕರಾಗಿದ್ದಾರೆ. ಮೊದಲನೇ ದಿನ ನಮಗೂ ಕೂಡ ಖುಷಿ ಆಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಗುಲಾಬಿ ಹೂವನ್ನು ಕೊಟ್ಟು ನಾವು ಇಲಾಖೆಯಿಂದ ಆಹ್ವಾನ ಮಾಡಿದ್ದೇವೆ. ಮುಖ್ಯ ಅಧೀಕ್ಷಕರಾದಂಥ ಸುನೀತಾ ಮೇಡಮ್ ಅವರು ಮತ್ತು ಕೃಷ್ಣಮೂರ್ತಿಯವರು, ಕಾಲೇಜಿನ ಪ ಉಪಪ್ರಾಂಶುಪಾಲರಾದಂಥ ಕೃಷ್ಣಮೂರ್ತಿಯವರು, ಎಲ್ಲ ಶಿಕ್ಷಕರು, ಎಲ್ಲ ವಿದ್ಯಾರ್ಥಿಗಳು ಒಡಗೂಡಿ ಇಲ್ಲಿ ನಾವು ಪರೀಕ್ಷೆಯನ್ನು ಯಶಸ್ ಆ, ಬ- ಬರೀತಾ ಇದ್ದಾರೆ. ಸಿ- ಸಕಲ ಸಿದ್ಧತೆಗಳು ಕೂಡ ಇಲಾಖೆಯಿಂದ ನಾವು ಆ, ಚಾಚು ತಪ್ಪದೆ ಮಾಡಿದ್ದೇವೆ. ಆ, ಎಲ್ರಿಗೂ ಕೂಡ ವಿದ್ಯಾರ್ಥಿಗಳು ಧೈರ್ಯವಾಗಿ, ಇಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳು, ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು, ಈ ಮುಖಾಂತರವಾಗಿ ನಾನು ಸಂದೇಶವನ್ನು ಕೊಡ್ತಾ ಇದ್ದೇನೆ. ಪರೀಕ್ಷೆ ಅನ್ನೋದೇನು ಭಯ ಅಲ್ಲ, ಅದು ನಿರ್ಭಯವಾಗಿ ಪರೀಕ್ಷೆಯನ್ನು ಬರೀಬೇಕು. ನಮ್ಮ ತಾಲೂಕಿನ ಫಲಿತಾಂಶ ಹೆಚ್ಚಿಸಲಿಕ್ಕೆ ನೀವು ಎಷ್ಟೆಲ್ಲ ಶ್ರಮ ಪಟ್ಟಿದ್ದೀರಿ, ಹಾಗಾಗಿ ಆ ಶ್ರಮಕ್ಕೆ ತಕ್ಕಂಥ ಫಲಿಹ ಆ, ಫಲ ಸಿಕ್ಕಲಿ ಅಂತ ನಾನು ಕೂಡ ಹಾರೈಸ್ತೇನೆ. ಹಾರೈಸೋದ್ರ ಜೊತೆಗೆ ಪೋಷಕರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಮತ್ತು ಶಾಲೆಯ ಎಲ್ಲ ಸಿಬ್ಬಂದಿ ಮಿತ್ರರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಉತ್ತಮವಾಗಿ ಪ್ರಶ್ನೆ ಪತ್ರಿಕೆಗಳನ್ನು, ಪ್ರಶ್ನೆಗಳನ್ನು ಸುಮಾರು ಒಂದು ಹದಿನೈದು ನಿಮಿಷಗಳ ಕಾಲ ಓದಬೇಕಾಗತ್ತೆ. ಓದಿ ನಂತರ ಬರುವಂಥ ಉತ್ತರಗಳನ್ನು ಚೆನ್ನಾಗಿ ಬರೀರಿ. ಧೈರ್ಯವಾಗಿ ಪರೀಕ್ಷೆಯನ್ನು ಎದುರಿಸಲಿಕ್ಕೆ ನಾನು ಎಲ್ಲ ನನ್ನ ಅಮ್, ಆ, ವಿದ್ಯಾರ್ಥಿಗಳಿಗೆ ಹಾರೈಸ್ತೇನೆ. ಈ ಮುಖಾಂತರವಾಗಿ ಶುಭವನ್ನು ಕೋರ್ತಾ ಇದ್ದೇನೆ. ಧನ್ಯವಾದಗಳು.
All the best. ಜೋರಾಗಿ ಹೇಳ್ಬೇಕು.
ಅವರಾಗ ಅವರೇ ಹೇಳ್ತಾರೆ.
Ready, start.